ವಿಥೌಟ್ ಅ ಡೌಟ್ ಬಿಕಾಸ್ ಆಫ್ ದ ಫಾಲಿ ನೇಚರ್ ಆಫ್ ಮ್ಯಾನ್ ವಿ ಆಲ್ ಡೀಲ್ ವಿತ್ ಸಂ ಫಾರ್ಮ್ ಆಫ್ ಸಿನ್ ಆರ್ ವೀಕ್ನೆಸ್ಸಸ್ ಯಾವ ಸಂಶಯವಿಲ್ಲದೆ ಮನುಷ್ಯನಲ್ಲಿ ಬಿದ್ದಂತಹ ಒಂದು ಸ್ವಭಾವದಿಂದ ಎಲ್ಲ ರೀತಿಯ ಬಲಹೀನತೆಗಳನ್ನ ನಾವು ಎದುರಿಸಬೇಕಾಗ್ತದೆ ವೆದರ್ ಯು ಲೈಕ್ ಇಟ್ ಆರ್ ನಾಟ್ ಯು ಮೇ ಹಾವ್ ಥಿಂಗ್ಸ್ ದಟ್ ಯು ನೀಡ್ ಟು ಚೇಂಜ್ ಸೊ ನಿಮ್ಗೆ ಇಷ್ಟ ಇದ್ರೂ ಇಷ್ಟ ಇಲ್ಲದೆ ಹೋದರೂ ಕೆಲವೊಂದು ವಿಷಯಗಳನ್ನ ನೀವು ಬದಲಾಯಿಸಿಕೊಳ್ಳಬೇಕು ಯು ಮೇ ಬಿ ರಿಯಲಿ ಸ್ಟ್ರಾಂಗ್ ಇನ್ ಸಮ್ ಏರಿಯಾ ಯು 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 ಮೇ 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 ಬಿ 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 ಗಾಡ್ ಇಸ್ ಯೂಸಿಂಗ್ ಬಟ್ ಸಮ್ ಏರಿಯಾ ವೆ ಸ್ಟಿಲ್ ನೀಡ್ ದ ಮರ್ಸಿ ಆಫ್ ಗಾಡ್ ಕೆಲವೊಂದು ಕಡೆ ನೀವು ತುಂಬಾ ಬಲವಾಗಿ ಇರಬಹುದು ದೇವರು ನಿಮ್ಮನ್ನು ಅಧಿಕವಾಗಿ ಉಪಯೋಗಿಸಿಕೊಳ್ತಾ ಇರಬಹುದು ಆದರೆ ಇನ್ನೊಂದು ಕಡೆ ನೀನು ದೇವರ ಕರುಣೆಯನ್ನ ಕೇಳುವಂಥವನಾಗಿರ್ಬೋದು ಬಲಹೀನಾಗಿರಬಹುದು ವೆನ್ ಯು ತಿಂಕ್ ಅಬೌಟ್ ಇನ್ ದ್ರಿಪ್ ಸ್ಯಾಮ್ಸನ್ ವಾಸ್ ಸೋ ಪವರ್ಫುಲ್ ದಟ್ ನೋಡಿ ವಾಕ್ಯದಲ್ಲಿ ನೋಡುವುದಾದ್ರೆ ಬಲಶಾಲಿ ಆಗಿದ್ದನು ಸೀಳಿ ಹಾಕುವಷ್ಟು ಬಲ ಅವನಲ್ಲಿ ಇತ್ತು ವೆನ್ ಯುಂಕ್ ಡೇವಿಡ್ ಹಿ ಆಲ್ಸೋ ಹ್ಯಾ ಎಬಿಲಿಟಿ ಟು ಕಿಲ್ ಲಯನ್ಸ್ ಸೊ ನೋಡಿ ದಾವಿದನ ಬಗ್ಗೆ ನಾವು ನೋಡುವಾಗ ದಾವಿದನು ಕೂಡ ಅವನು ಸಿಂಹಗಳನ್ನು ಸಾಯಿಸುವಷ್ಟು ಸಾಮರ್ಥ್ಯ ಅವನಲ್ಲಿ ಇತ್ತು ಬೋತ್ ಆಫ್ ದಮ್ ಸೋ ಸ್ಟ್ರಾಂಗ್ ಇನ್ ಕಿಲ್ಲಿಯನ್ ಅಟ್ ದ ಸೇಮ್ ಟೈಮ್ ಬೋತ್ ಆಫ್ ದಮ್ ಹ್ಯಾಡ್ ಒನ್ ವೀಕ್ನೆಸ್ ವಾಸ್ ವಾಸ್ ಇನ್ ಕಾಮೆಂಟ್ ದಟ್ ಲಸ್ಟ್ ಸೊ ನೋಡಿ ಅವರಿಬ್ಬರು ಕೂಡ ಸಿಂಹಗಳನ್ನು ಸಾಯಿಸುವಷ್ಟು ಬಲಶಾಲಿಗಳಾಗಿದ್ರು ಆದರೆ ಅವರಿಬ್ಬರಿಗೂ ಕೂಡ ಒಂದು ಬಲಹೀನತೆ ಇತ್ತು ಅದೇ ಇಚ್ಛೆ ಆಗಿತ್ತು ದೇ ವಾಸ್ ಸೋ ಸ್ಟ್ರಾಂಗ್ ಅಟ್ ದ ಸೇಮ್ ಟೈಮ್ ದೇ ವಾಸ್ ಸೋ ವೀಕ್ ಸೊ ನೋಡಿ ಒಂದು ಕಡೆ ಬಹಳ ಬಲಶಾಲಿಗಳಾಗಿದ್ದಾರೆ ಇನ್ನೊಂದು ಕಡೆ ಬಹಳ ಬಲಹೀನರಾಗಿದ್ದಾರೆ ವೆನ್ ಯು ಥಿಂಕ್ ಅಬೌಟ್ ಸ್ಯಾಮ್ಸನ್ ಹೀ ಡಿಡ್ ನಾಟ್ ಡೀಲ್ ವಿತ್ ಇಸ್ ವೀಕ್ನೆಸ್ ಆ್ಯಂಡ್ ಇಸ್ ಲೈಫ್ ವೆಂಟ್ ಇನ್ ದ ರಾಂಗ್ ಟ್ರ್ಯಾಕ್ ಆ್ಯಂಡ್ ಎಂಡ್ ಇಡ್ ಇನ್ ಅ ವೆರಿ ಬ್ಯಾಡ್ ವೇ ಸಾಮ್ಸನ್ನ ನಾವು ನೋಡುವಾಗ ಅವನ ಜೀವಿತವು ಒಂದು ತಪ್ ಅವನ ಆಸೆಯ ಪ್ರಕಾರವಾಗಿ ತಪ್ಪಾದ ಮಾರ್ಗದಲ್ಲಿ ಹೋಯಿತು ಅದು ಕಡೆಗೆ ಅಂತ್ಯವಾಗಿ ಹೋಯಿತು ವೇರ್ ಎಸ್ ವೆನ್ ವಿ ಥಿಂಕ್ ಅಬೌಟ್ ಡೇವಿಡ್ ದ ವೆನಿಟ್ ಹಿ ವಾಸ್ ಕನ್ಫ್ರಂಟೆಡ್ ಬೈ ಅರ್ ಪ್ರಾಫಿಟ್ ಈ ಚೇಂಜ್ಡ್ ಕೋರ್ಸ್ ಅಂಡ್ ಹಿ ಬಿಕೇಮ್ ಅ ಮ್ಯಾನ್ ಆಫ್ ಗಾಡ್ಸ್ ಓನ್ ಹಾರ್ಟ್ ಸೊ ಆದರೆ ದಾವಿದನ ಜೀವಿತ ನೋಡುವುದಾದ್ರೆ ಅವನು ಅವನನ್ನು ಎದುರುಗೊಳ್ಳುವಾಗ ಅವನ ಜೀವಿತವು ಬದಲಾಗಿ ದೇವರ ಹೃದಯಕ್ಕೆ ಒಪ್ಪುವಂತಹ ಮನುಷ್ಯನೇ ಸೊ ಮೈ ಕ್ವಶನ್ ಟು ಯು ಇಸ್ ವೆದರ್ ಯು ಲೈಕ್ ಇಟ್ ನಾಟ್ ಜಸ್ಟ್ ಲೈಕ್ ಸ್ಯಾಮ್ಸನ್ ಅಂಡ್ ಡೇವಿಡ್ ಯು ಆಲ್ ಆರ್ ಡೆಫಿನೆಟ್ಲಿ ಹ್ಯಾವಿಂಗ್ ಸಮ್ ವೀಕ್ನೆಸಸ್ ಬಟ್ ಐ ಯು ಗೋಯಿಂಗ್ ದ ಸ್ಯಾಮ್ಸನ್ ವೇ ಆರ್ ಐ ಯು ಗೋಯಿಂಗ್ ದೇವಿಡ್ ವೇ ಸೊ ಇವತ್ತು ನಾವೆಲ್ಲರೂ ಕೂಡ ಇಂತಹ ಒಂದು ಬಲಹೀನತೆಗಳಲ್ಲಿ ಇರ್ತೇವೆ ಇವತ್ತು ನೀವು ದಾವಿದನ ರೀತಿಯಲ್ಲಿ मन परिवर्तने आगलो बाईस तीरा अथवा सैमसंग नरी तेल अधे दारील होगलो बाईस तीरा because if you go the samson way your life will go into destruction if you go the david way and say god i need you to forgive me god i need you to help me come out of this god i need you to help me do this turn around in my life and when you repent and when you turn around i want you to understand god is faithful and just to forgive you and cleanse you and uh, help you start afresh in jesus ನೀವು ದಾವಿದ ಹಾಗೆ ದೇವರೇ ಕ್ಷಮಿಸು ನನಗೆ ಕರುಣೆಯನ್ನು ಕೊಡು ನನ್ನ ಪಶ್ಚತಾಪಾಗಿ ನೀವು ಕೇಳುವಾಗ ದೇವರೂತ ಹೊಸ ಪ್ರಾರಂಭವನ್ನು ವೇ ವೆನ್ ಯು ರಿಟ್ ಎಲ್ಲರಿಗೂ ಸವಾಲನ್ನು ೇನೆ ಸಂಸದ ರೀತಿಯಲ್ಲಿ ಅವನ ಮಾರ್ಗದಲ್ಲಿ ನಡಿಬೇಡಿ ದಾವಿದನ ಹಾಗೆ ನೀವು ನಡೀರಿ ದೇವರು ಖಂಡಿತವಾಗಿ ಒಂದು ನೂತನವಾದ ಪ್ರಾರಂಭವನ್ನು ನಿಮಗೆ ಕೊಡುತ್ತಾನೆ ಆಮೇನ್